ಶರಣು ಶರಣಾರ್ಥಿ, ನಾನು ನಿಮ್ಮ Prabhayya Swamy. ಪ್ರತಿ ಶನಿವಾರದಂತೆ ಈ ಶನಿವಾರವು ತಮಗೊಂದು ಒಳ್ಳೆಯ ಸಂಚಿಕೆ ತಂದಿದ್ದೇನೆ. ಈ ಸಂಚಿಕೆಯು ತಮ್ಮ ಮನಮುಟ್ಟಿದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಇದು 39ನೇ ಸಂಚಿಕೆ. ಬದುಕಿನ ಸಂತೆ ಮುಗಿದ ಮೇಲೆ ಆಳಾದರೇನು ಅರಸನಾದರೇನು, ಸೇರುವುದು ಒಂದೇ ಮಣ್ಣಲ್ಲಿ. ಈ ನಮ್ಮ ದೇಹ ಎಷ್ಟು ಕ್ಷಣಿಕ ನೋಡ್ರಿ. ಜಿಮ್, ವ್ಯಾಯಾಮ, ವಾಕಿಂಗ್ ಮಾಡಿದರೂ ಉಳಿಯಲ್ಲ. ಪೌಷ್ಟಿಕಾಂಶ ಆಹಾರ ತಿಂದರೂ ಉಳಿಯುವುದಿಲ್ಲ. ಹೆಸರು ಕೀರ್ತಿ ರಾರಾಜಿಸಿದರೂ ಇರುವುದಿಲ್ಲ. ಕೋಟ್ಯಾಂತರ ಅಭಿಮಾನಿಗಳು ಹೃದಯದಲ್ಲಿ ಇದ್ದರೂ ಇರೋದಿಲ್ಲ. ಸಿರಿವಂತಿಕೆ ಕಾವಲಾಗಿ ನಿಂತರೂ ಪ್ರಯೋಜನವಿಲ್ಲ. ವಿನಯ, ಸತ್ಕರ್ಮ, ಸದ್ಗುಣಗಳಿಂದ ಕೂಡಿದರೂ ಕನಿಕರವಿಲ್ಲ. ಅಪಾರ ಬಂಧುಗಳು, ಬಳಗ, ಸ್ನೇಹಿತರು ಹಾರೈಕೆ ಇದ್ದರೂ ಸಮಯದ ವಿಧಿ ಬೆನ್ನಿತಿದ್ದಾಗ ಎಲ್ಲವೂ ವ್ಯರ್ಥ. ಪಡೆದಷ್ಟು ಆಯುಷ್ಯ, ನಡೆದಷ್ಟು ಬದುಕು, ಜೀವ ಮಧ್ಯೆ ಅಜೀವತೆಯನ್ನು ಎದುರಿಸಲು ಸಿದ್ಧರಾಗಬೇಕು. ನೆರಳಿನಂತೆ ಇರುವ ಈ ಸಾವನ್ನು ಅಪ್ಪಿಕೊಂಡು ಯಾವಾಗಲೂ ಸಿದ್ಧರಾಗಬೇಕು. ಶಬ್ದ ಮಾಡುವ ಗೆಜ್ಜೆಯನ್ನು ಕಾಲಿಗೆ ಹಾಕಿಕೊಳ್ಳುತ್ತಾರೆ, ಮೌನವಾಗಿರುವ ಬಂಗಾರವನ್ನು ಕೊರಳಿಗೆ ಹಾಕಿಕೊಳ್ಳುತ್ತಾರೆ. ಹಾಗೆಯೇ ನಮ್ಮ ಹಿಂದೆ ಮಾತನಾಡೋರು ನಿಮ್ಮ ಕಾಲ ಕೆಳಗೆ ಇರುತ್ತಾರೆ. ಇದು ಸತ್ಯ. ಗುರಿ ತಲುಪುವ ಪ್ರಯತ್ನಕ್ಕೆ ನಿಂತಾಗ ಕಿವುಡನಾಗಲೇಬೇಕು. ಏಕೆಂದರೆ ಇಲ್ಲಿ ಬೆಳೆಸುವ ಮಾತುಗಳಿಂದ ಬಿಡಿಸುವ ಮಾತುಗಳನ್ನಾಡುವರೇ ಹೆಚ್ಚು. ನನಗೆ ಯಾರೂ ಇಲ್ಲ ಅಂತ ಯಾರ ಮುಂದೆ ಹೇಳ್ಕೊಳ್ಬೇಡಿ. ಹೆಮ್ಮೆಯಿಂದ ಹೇಳಿ ನನ್ನಂಗ ಯಾರೂ ಇಲ್ಲ ಅಂತ. ನಾವು ಆಸ್ಪತ್ರೆಯಲ್ಲಿ ನೋವಿನಿಂದ ನರಳುವಾಗ ಆ ನೋವನ್ನು ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡಲು ಸಾಧ್ಯವಿಲ್ಲ. ಜಗತ್ತಿನಲ್ಲಿ ಆರೋಗ್ಯಕ್ಕಿಂತ ಮುಖ್ಯ ಯಾವುದೂ ಅಲ್ಲ. ನಮ್ಮ ಜೀವನದಲ್ಲಿ ಬರೀ ಹಣ, ಆಸ್ತಿ, ಹೆಸರು ಗಳಿಸುವ ಭರದಲ್ಲಿ ಆರೋಗ್ಯ ಕಡೆಗಣಿಸಬೇಡಿ. ಹೆಣ್ಣು ತನ್ನನ್ನು ಪ್ರೀತಿಸಿದವರ ಮುಂದೆ ಸೋಲುತ್ತಾಳೆ, ಆದರೆ ಅವಳನ್ನು ಸೋಲಿಸಲೇಬೇಕು ಎಂದವರ ಮುಂದೆ ತಲೆನೂ ತಗ್ಗಿಸುವುದಿಲ್ಲ. ಸ್ವಾಭಿಮಾನಿಯಿಂದ ಬದುಕಿ ತೋರಿಸುತ್ತಾಳೆ. ನಾವು ಸಂಪಾದಿಸಿದ್ದು ಯಾವುದೂ ನಮ್ಮದಲ್ಲ. ಒಳ್ಳೆಯ ಗುಣ, ನಡತೆ, ದಾನ, ಧರ್ಮ, ನಾವು ಮಾಡಿದ ಪುಣ್ಯ, ಇಷ್ಟವಾದವರ ಹೃದಯದಲ್ಲಿ ಪ್ರೀತಿ, ಇವುಗಳೇ ನಾವು ಸಂಪಾದಿಸಿದ ಕೋಟಿ ಕೋಟಿ ಆಸ್ತಿ. ಆರ್ಥಿಕ ಸ್ಥಿತಿ ಎಷ್ಟೇ ಚೆನ್ನಾಗಿದ್ದರೂ ಸಹ ಜೀವನದಲ್ಲಿ ನಿಜವಾದ ಸುಖ, ಸಂತೋಷ ಅನುಭವಿಸುವುದಕ್ಕೆ ಮಾನಸಿಕ ಸ್ಥಿತಿ ಉತ್ತಮವಾಗಿರಬೇಕು. ಪ್ರೀತಿ ಕೊಟ್ಟವರಿಗೆ ಮರಳಿ ಪ್ರೀತಿ ಕೊಡಲೇಬೇಕು ಹೊರತು ನೋವು, ಮೋಸ, ಸುಳ್ಳುಗಳನ್ನಲ್ಲ. ನಾವು ಒಬ್ಬರಿಗೆ ಮೋಸ ಮಾಡಿದರೆ ನಮಗೆ ಇನ್ನೊಬ್ಬರು ಮೋಸ ಮಾಡುವವರು ಇರುತ್ತಾರೆ ಎನ್ನುವುದನ್ನು ಮರೆಯದಿರಿ. ಪ್ರೀತಿ ಕೊಟ್ಟವರಿಗೆ ಮರಳಿ ಪ್ರೀತಿ ಕೊಡಲೇಬೇಕು ಹೊರತು ನೋವು ಅಲ್ಲ. ಯಾಕೆಂದರೆ ನಾವು ಒಬ್ಬರಿಗೆ ಮೋಸ ಮಾಡಿದರೆ ನಮಗೆ ಇನ್ನೊಬ್ಬರು ಮೋಸ ಮಾಡುವವರು ಇದ್ದೇ ಇರುತ್ತಾರೆ. ಎಷ್ಟು ವಿಚಿತ್ರ ನೋಡಿರಿ. ಹುಳುವಿಗಾಗಿ ಮೀನು ಆಸೆಪಟ್ಟಿತ್ತು, ಮೀನಿಗಾಗಿ ಮನುಷ್ಯ ಆಸೆಪಟ್ಟನು. ಮೀನಿಗೆ ಹುಳು ಸಿಕ್ಕಿತ್ತು, ಮನುಷ್ಯನಿಗೆ ಮೀನು ಸಿಕ್ಕಿತ್ತು. ಆದರೆ ಹುಳುವಿಗೆ ಏನು ಸಿಕ್ಕಿತ್ತು? ಆದರೂ ಮನುಷ್ಯ ಮಣ್ಣಿನೊಳಗೆ ಬರುವವರೆಗೆ ಹುಳು ಕಾಯುತ್ತಾ ಇರುತ್ತದೆ ಹೊರಗಡೆ. ಇದು ಕಾಲಚಕ್ರದ ಅಡಿಯಲ್ಲಿ ಎಲ್ಲರಿಗೂ ಒಂದಲ್ಲ ಒಂದು ದಿನ ಒಳಗಾಗಲೇಬೇಕು. ಧನ್ಯವಾದಗಳು. ಈ ಸಂಚಿಕೆ ತಮಗೆ ಮನಮುಟ್ಟಿದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ನಮಸ್ಕಾರಗಳು.